ತೀರ್ಥಹಳ್ಳಿ ಮಾಜಿ ಫಾದರ್ ವಿಲಿಯಂ ವಿನ್ನಿ ಫ್ರೇಡ್ಗೆ ಶಿಕ್ಷೆಯಾಗುವಂತೆ ಒತ್ತಾಯಿಸಿ ಆನೇಕಲ್ನಲ್ಲಿ ಅಲ್ಪಸಂಖ್ಯಾತ ದಲಿತ ಮತ್ತು ಪ್ರಗತಿಪರ ಸಂರಕ್ಷಣಾ ವೇದಿಕೆ ವತಿಯಿಂದ ಪ್ರತಿಭಟನೆಯನ್ನು ನಡೆಸಲಾಯಿತು. ಅಲ್ಲದೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಪೊಲೀಸರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಹೌದು, ಶಿವಮೊಗ್ಗ ತೀರ್ಥಹಳ್ಳಿಯಲ್ಲಿ ವಿಲಿಯಂ ವಿನ್ನಿ ಫ್ರೇಡ್ ಫಾದರ್ ಸ್ಥಾನವನ್ನು ದುರುಪಯೋಗ ಮಾಡಿಕೊಂಡು ಅಕ್ರಮವಾಗಿ ಹಣ ಮತ್ತು ಪ್ರಭಾವ ಬಳಸಿಕೊಂಡು ಕಾನೂನು ಬಾಹಿರ ಚಟುವಟಿಕೆ ಆರೋಪದ ಹಿನ್ನೆಲೆಯಲ್ಲಿ ಫಾದರ್ ಸ್ಥಾನದಿಂದ ತೆಗೆದುಹಾಕಲಾಗಿತ್ತು. ಈ ಕಾರಣಕ್ಕಾಗಿ ಶಿವಮೊಗ್ಗ ಧರ್ಮಕ್ಷೇತ್ರದ ಬಿಷಪ್ ಫ್ರಾನ್ಸಿಸ್ ಸೆರವೋರ್ ಅವರ ಮೇಲೆ ಅಪಪ್ರಚಾರ ಮಾಡಿ ಮಾನಸಿಕ ಹಿಂಸೆ ನೀಡಿದ್ದಾರೆ ಅಂತ ಬೆಂಬಲಿಗರು ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಇನ್ನು ಇದೇ ವೇಳೆ ಮಾತನಾಡಿದ ಅಲ್ಪಸಂಖ್ಯಾತ ದಲಿತ ಮತ್ತು ಪ್ರಗತಿಪರ ಸಂರಕ್ಷಣಾ ವೇದಿಕೆ ಹೋರಾಟಗಾರ ಅರುಣ್ ಮಾತನಾಡಿ, ಇನ್ನು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ಟೌನ್ನಲ್ಲಿ ಅವರ್ ಲೇಡಿ ಆಫ್ ಲೂರ್ಡ್ಸ್ ಚರ್ಚ್ನಲ್ಲಿ ಫಾದರ್ ಆಗಿ ಕಾರ್ಯ ಮಾಡ್ತಾ ಇದ್ದ ವಿಲಿಯಂ ವಿನ್ನಿಫ್ರೇಡ್ ಎಂಬುವರು ಪ್ರಾರಂಭದಲ್ಲಿ ತಾನೊಬ್ಬ ಬಹಳ ಪ್ರಾಮಾಣಿಕ ಫಾದರ್ ಎಂಬುವಂತೆ ನಟಿಸಿ ಅಲ್ಲಿನ ಜನರ ವಿಶ್ವಾಸವನ್ನು ಪಡೆದಿದ್ದರು. ಆದರೆ ಅವರು ಮಾಡಿದ ಅಕ್ರಮ ಚಟುವಟಿಕೆಗಳು ಕೆಲವೇ ದಿನಗಳಲ್ಲಿ ಹೊರಬಂತು. ಅದಕ್ಕಾಗಿ ಬಿಷಪ್ ಜೆರಾಲ್ಡ್ ಐಸಾಕ್ ಲೋಬೋ, ಶಿವಮೊಗ್ಗ ಧರ್ಮಕ್ಷೇತ್ರದ ಈ ಹಿಂದಿನ ಬಿಷಪ್ ರವರು ವಿಲಿಯಂ ಬೆನ್ನಿಫ್ರೇಡ್ರನ್ನ ಕರೆಸಿ ಮಾತನಾಡಿ ಮಾರ್ಗದರ್ಶನ ನೀಡಿದರು ಮತ್ತು ಇದೇ ರೀತಿ ಮುಂದುವರೆದರೆ ಅಮಾನತು ಮಾಡುವ ಎಚ್ಚರಿಕೆಯನ್ನು ನೀಡಿದರು. ಆದರೆ ಇವರು ಮಾಡಿದ ಅಕ್ರಮವನ್ನ ನಿಲ್ಲಿಸಲಿಲ್ಲ. ಹಾಗಾಗಿ ಅವರನ್ನ ಅಮಾನತು ಮಾಡಲಾಗಿತ್ತು. ಇದನ್ನೇ ವೈಯಕ್ತಿಕ ದ್ವೇಷವಾಗಿ ತೆಗೆದುಕೊಂಡಂತಹ ವಿಲಿಯಂ ರವರು ಬಿಷಪ್ ಫ್ರಾನ್ಸಿಸ್ ಸೆರಾವೋರವರ ಮೇಲೆ ಕಿಡಿಕಾರಿ ಕುತಂತ್ರಗಳನ್ನು ಹೂಡಿ ಅನಾಮಧೇಯ ಪತ್ರಗಳ ಮುಖಾಂತರ ಬೆದರಿಸುವುದು, ಸಾಮಾಜಿಕ ಜಾಲತಾಣಗಳಲ್ಲಿ, ಪತ್ರಿಕೆಗಳಲ್ಲಿ ಸುದ್ದಿಗಳನ್ನು ಪ್ರಸಾರ ಮಾಡುವುದು, ತಪ್ಪು ಮತ್ತು ಕಾನೂನು ಬಾಹಿರ ಹೇಳಿಕೆಗಳನ್ನು ನೀಡಿ ಸುಳ್ಳು ಸುಳ್ಳು ಸುದ್ದಿಗಳನ್ನು ಹರಡಿ ಫಾದರ್ ಸ್ಥಾನದಿಂದ ಅಮಾನತು ಮಾಡಿದ್ರು ಕೂಡ ಅಕ್ರಮವಾಗಿ ನಾನು ಫಾದರ್ ಅಂತ ಹೇಳಿಕೊಂಡು ಫಾದರ್ ಸಮವಸ್ತ್ರ ಧರಿಸಿಕೊಂಡು ಜನಗಳಿಗೆ, ಅಮಾಯಕರಿಗೆ ಮೋಸ ಮಾಡ್ತಾ ಇರುವುದಲ್ಲದೆ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಬಿಷಪ್ ರವರ ಘನತೆಗೆ ಧಕ್ಕೆ ತಂದಿರುವ ವಿಲಿಯಂ ರವರು ಕ್ರೈಸ್ತ ಸಮಾಜಕ್ಕೆ ಅಪಮಾನ ಮಾಡಿದ್ದಾರೆ. ಹಾಗಾಗಿ ಕಾನೂನು ರೀತಿಯ ಕ್ರಮ ಕೈಗೊಳ್ಳುವಂತೆ ಪೊಲೀಸ್ ಠಾಣೆಯಲ್ಲಿ ದೂರು ಸಲ್ಲಿಕೆ ಮಾಡಿದ್ದಾರೆ. ವರದಿ ಆನಂದ್ ಕುಮಾರ್, K99 Kannada news channel, Anekal.